ಯಾರ್ಲದು ಲ ಚಿನ್ನ, ಯಾರದು? ನೋಡವ, ನಮ್ ತಕ್ಕೆ ಬರಕ್ಕೆ ಹಿಂದೆ ಮುಂದೆ ನೋಡ್ತಿದ್ದ, ನಿಂತಕ್ಕೆ ಹೆಂಗ್ ಬಂದಿ, ಹೆಂಗ್ ಕೂತಿದ್ದಾನೆ, ಎಷ್ಟೊತ್ತಾಗಿದ್ದದು, ಹೆಂಗ್ ಕೂತಾನೆ ನೋಡು. ಯಾರ್ಲದು? ಅಮ್ಮ. ಓಹೋ, ಅಮ್ಮನ ಅಮ್ಮನ. ಓಹೋ, ಚಂದಾಗ ಹಚ್ಕೊಂಡವ್ರೆ ಕಣ್ ಮಗ ನೀನ, ಚಂದಾಗ ಹಚ್ಕೊಂಡವ್ನಿ. ಅಮ್ಮ ಅಮ್ಮ ಅಂತವ ನೋಡವ, ಹೆಂಗ್ ಹಚ್ಕೊಂಡಿದ್ದಾನು. ಅಯ್ಯೋ, ನನಗಂತೂ ಅಜ್ಜಿ ಇವ್ನು ಬಿಟ್ಬಿಟ್ಟು ಒಂದು ಗಳಿಗೂ ಇರಕ್ಕಾಯ್ಕಿಲ್ಲ ಕಣಜ್ಜಿ. ನಾನು ಅಷ್ಟೇ ಹಚ್ಕೊಬಿಟ್ಟಿದೆ. ಇವತ್ತು ರಜಾ ಸಿಗ್ತಲ್ಲ ಅನ್ಕೊಂಡು ನೋಡ್ಕೊಂಡು ಹೋಗೋದು ಅನ್ಕೊಂಡಂಗೆ ಬಂದೆ. ಅಯ್ಯೋ, ಬಂದ್ರೇನು ಸುಮ್ಕಿರವ. ಅಯ್ಯೋ, ಭಾಳ ಹೇಳಿದ್ಲು ಕಣ್ ಮಗ ನಿಖಿತ ನಿನ್ ಬಗ್ಗೆ. ಭಾಳ ಚೆನ್ನಾಗಿ ನೋಡ್ಕೊಂಡ್ಲು, ಸ್ವಂತ ಅಕ್ಕ ತಂಗಿರ್ಗಿಂತ ಹೆಚ್ಚಾಗಿ ಅಷ್ಟು ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡ್ಲು ಅನ್ಕೊಂಡು ಎದ್ದು ಬಿದ್ದು ನಿನ್ ಸುದ್ದಿನೇ ಮಾತಾಡ್ತಾಳ ಅವಳುವೆ. ಅಯ್ಯೋ, ಹೆಂಗೋ ಬಿಡವ ಪಾಪ, ದೇವ್ರ ನಂಗೆ ಕಾಪಾಡಿದೀಯ ಅವಳನ್ನ. ನಿಜವಾಗ್ಲೂ ಎಲ್ಲೋಗಿದ್ದಾಳೋ ಏನೋ ಎಂತೋ ಅನ್ಕೊಂಡು ಅದೇ ಒಂದು ಏತ್ನೆ ಆಗೋಗಿತ್ತು ನಮಗೆ. ಸದ್ಯಕ್ಕೆ ಹೆಂಗೋ ನಿಜವಾಗ್ಲೂ ಹೆಂಗೋ ಭಾಳ ಒಳ್ಳೆ ಕೆಲಸ ಮಾಡಿದ್ದಿ ಕಣ್ ಮಗ. ಬಂದಿದ್ದು ಭಾಳ ಖುಷಿ ಆಯ್ತು. ಇರು, ಹೋಗಿವಂತೆ. ಅಯ್ಯೋ ಇಲ್ಲಮ್ಮ, ಬತ್ತೀನಿ ಸುಮ್ಮನಿರಿ. ಓಹೋ, ಯಾಕವ ಯಾಕ ಆಲೆ ಬಂದ ತಕ್ಷಣ ಹೋಗಕ್ಕೆ ಹತ್ಕೊಬಿಟ್ಟಿದ್ದದ? ಇರು, ನೋಡು, ನಿಮ್ಮ ಮನೇಲಿ ನಾನು ಎಷ್ಟು ದಿವಸಿದ್ದೆ. ಅಯ್ಯೋ, ಬತ್ತೀನಿ ಸುಮ್ಮನಿರಿ, ಅವರು ಕೆಲಸಕ್ಕೆ ಟ್ರೈ ಮಾಡ್ತಾವ್ರೆ, ಹಂಗೂ ಬನ್ನಿ ಓಟ್ ಬರೋದ ಅಂದೆ. ಇನ್ನೊಂದ್ಸತಿ ಹೋದಾಗ ಬತ್ತೀನಿ, ಹೋಗಿ ನೋಡ್ಕೊ ಬರೋಗು ಅಂದ್ರು. ಕೆಲ್ಸಕ್ಕೆ ಹೋಯ್ಕಿಲ್ಲ ಮಗ? ಅಯ್ಯೋ, ಅವ್ರದ್ದು ಕೇಳಿ ಅವಳೇ ಹೇಳ್ತಾಳೆ, ಬಿಸ್ನೆಸ್ ಮಾಡಬೇಕು ಬಿಸ್ನೆಸ್ ಮಾಡಬೇಕು ಅಂತಾರೆ ಅಮ್ಮ. ಹೇಳ್ತಾರೆ, ನಾನು ಬಿಸ್ನೆಸ್ಗೆ 50,000 ಲಕ್ಷ ಬೇಕು, ಸುಮಾರಾಗಿ ಇರೋದನ್ನೇ ಮಾಡ್ತೀನಿ ಅಂದ್ರುವೆ. ಏನು ಬಿಸ್ನೆಸ್ ಮಾಡೋದವ ಈ 50,000 ಲಕ್ಷದಲ್ಲಿ ಯಾವ ಬಿಸ್ನೆಸ್ ಮಾಡೋಕ್ಕದದು? ಅದೇ ಹಣ್ಗಿಣ್ಣ ಅಂಗಡಿ ಹಂಗೆ ಸಣ್ಣ ಪುಟ್ಟ ಕಾಕಳದ, ಇಲ್ಲ ತರಕಾರಿ ಇದು ತರಕಾರಿದು ಸುಮಾರಾಗಾರು ಮಾಡ್ಕೊಳಕ್ಕೆ ಬೇಕಲ್ಲಮ್ಮ. ಇಲ್ಲಾಂದ್ರೆ ಎಳ್ನೀರ್ನಾರೇ ತಕೊಂಡು ಕುಚ್ಚುತ್ತೀನಿ ಅಂತಾರೆ, ಏನಾರು ಮಾಡ್ತೀನಿ ಅಂತಾರೆ, ಬಂಡವಾಳ ಇಲ್ಲ ಕಣಮ್ಮ. ಆಯಿತು, ಒಂದು ಕೆಲಸ ಮಾಡು, ಕೆಲಸ ಮಾಡ್ತದೆ ಬಿಟ್ಟು ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡ್ಕೊ ಹೋಯ್ತಿದ್ರು ಅಮ್ಮ. ಅಯ್ಯೋ, ಇವರು ಮೇಲೆ ಈಗ ನಮ್ಗಾದ್ರೂ ಅಷ್ಟೇ ಕೆಲಸ ಮಾಡಕ್ ಹೋಗ್ತಾವು, ಏನಾರು ಬೈಯೋದು ಆಡೋದು ಇದ್ದಿದ್ದೇ ಅಲ್ವಮ್ಮ, ಹಂಗೆಲ್ಲ ಬೋದ್ರೆ ಹಾಕಿಲ್ಲ ಅವ್ರಿಗೆ. ಅದಕ್ಕೆ ನಾನು ಬಿಸ್ನೆಸ್ ಮಾಡ್ತೀನಿ ಸ್ವಂತವಾಗಿ ಅಂತ ಅಂತಾರೆ ಅಮ್ಮ. ಮೊದಲೊಂದು 50,000 ಹಾಕೊಟ್ಟಿದೆ, ಆ ಜಾಗ ಇವರು ಸರಿಯಾಗಿ ನೋಡ್ಕೊಳ್ಳಿಲ್ಲ, ಏನು ವ್ಯಾಪಾರ ಆಗಿಲ್ಲ, ಒಂದು 50,000 ಲಾಸ್ ಆಗ್ಬಿಡ್ತು ಅಮ್ಮ. ಏನು ಮಾಡಿರಿ ಇನ್ನು? ಇನ್ನೇನು ಮಾಡಂಗಿದ್ದದಮ್ಮ? ಕೆಲಸ ಮಾಡವ, ನಾನೇ ಕೊಡ್ತೀನಿ ಪಾಪ, ನಿನ್ನಿಂದ ಇಷ್ಟು ಸಹಾಯ ಆಗದೆ. 1 ಲಕ್ಷ ಕೊಟ್ಟನು ಇಸ್ಕೊಂಡು ಬಂದು ಬಂದಿದ್ರಲ್ಲಿ ನಿಮ್ಗೆ ಎಷ್ಟಾಯ್ತು ಜೋಡಿಸಿ 10 5 ಜೋಡಿಸಿ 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 ತಿಂಗ್ಳಿಗೊಂದ್ಸತಿ ಕೊಟ್ಬಿಡಿ, ಬೇಕಾದ್ರೆ ತಿರ್ಗಾ ಇಸ್ಕೊಳ್ಳಿವ್ರಿ. ಅಯ್ಯೋ ಬ್ಯಾಡಿ ಕಣಮ್ಮ, ಬ್ಯಾಡಿ. ನೋಡಿ, ವಿಶ್ವಾಸವಾಗಿರತ್ತವು, ಚೆನ್ನಾಗಿರ್ಬೇಕು. ನಿಜವಾಗ್ಲೂ ನೀವು ಇಷ್ಟು ಅಂದ್ರಲ್ಲ, ನನಗೆ ಅಷ್ಟೇ ಸಂತೋಷ. ನಿಜವಾಗ್ಲೂ ನಂಗೆ ಭಾಳ ಖುಷಿ ಆಯಿತು, ನನ್ನ ಸ್ವಂತ ಅಜ್ಜಿ ನೋಡ್ದಂಗೆ ಆಯಿತು. ನಿಮ್ಮ ಪ್ರೀತಿ ವಿಶ್ವಾಸವೇ ಸಾಕಮ್ಮ, ಯಾವುದೇ ದುಡ್ಡು ಕಾಸು ಬೇಡ. ಅಯ್ಯೋ ಇರಲಿ, ಇಸ್ಕೊಂಡು ಅದೇನು ನೋಡು. ಆವತ್ತು ನಿಖಿತನೋಗ ಅಂತಿದ್ಲು, ಕೆಲ್ಸಕ್ಕೆ ಹೋಯ್ಕಿಲ್ಲ ಪಾಪ ಅವಳು ಒಬ್ಳೆ ಸಾಕಾಯ್ತಾಳೆ ಅಂತ. ಏನೋ ಒಂದು ಬಿಸ್ನೆಸ್ ಮಾಡ್ತೀನಿ ಅಂದಾಗ ಅವ್ನ್ ದಾರಿ ಮಾಡ್ಕೊಡ್ಬೇಕು ಕಣವ. ಮಾಡಿ, ನಾವು ನೀನು ಬಡ್ಡಿ ಕೊಡೋದು ಬೇಡ, 5 10 ನಿಮ್ಗೆ ಯಾವಾಗ ಆಯ್ತದ ಕೊಡಿ. ಕೇಳಕ್ಕಿಲ್ಲ ಒಂದು ವರ್ಷ ಪೂರ್ತಿಯ, ಸರಿಯಾ? ನೀವಾಗ ನೀವು ಹೊರ್ತ್ಕೊಂಡು ಕೊಡಗಂತ ನಾವು ಬಾಯ್ಬಿಟ್ಟು ಕೇಳಕ್ಕಿಲ್ಲ. ಹೊಸಸಿ ಕೊಟ್ಟು ತೀರ್ಸ್ಕೊಂಡ್ರೆ ನಿಮಗೆ ಒಳ್ಳೇದಲ್ವ? ಅಯ್ಯೋ ಅಲ್ವಮ್ಮ, ಈಗ ನಿಜವಾಗ್ಲೂ ಹಂಗನ್ನೋದಾದ್ರೆ ಅಮ್ಮ, ಅವ್ರದ್ದು ಅವ್ರು ಮಾಡಾರೋ ಬಿಟ್ಟಾರೋ ಅದು ಬುಟಾಕಿ, ಏನೋ ಅವರು ಒಂದು ಮಾಡಬೇಕು ಅಂತ ಆಸೆ ಮಾಡ್ತಾವ್ರೆ, ಸಪೋರ್ಟ್ ಮಾಡಬೇಕಾಗಿರೋ ನನ್ನ ಕರ್ತವ್ಯ. ಏನೋ ಅದರಿಂದ ಒಂದು ಒಳ್ಳೇದಾದರೂ ಆಗ್ಬೋದಲ್ವಮ್ಮ. ನನಗೆ 15,000 ಬರ್ತದೆ ಅಮ್ಮ, ಒಂದು 10,000 ಮಡಿಕತ್ತೀನಿ, ಇನ್ನು 5,000 ತಿಂಗಳ ತಿಂಗಳ ನಾನು ಕಟ್ಕೊಡ್ತೀನಿ ಕಣಮ್ಮ. ಅದೆಷ್ಟು ದಿವ್ಸ ಗಂಟ ದುಡ್ಡು ತೀರ್ತದೆ ಅಲ್ಲಿ ಗಂಟ ಕಟ್ಕೊಡ್ತೀನಿ. 1 ಲಕ್ಷ ಕೊಟ್ಬಿಟ್ರೆ ಸುಮಾರಾಗಿ ಒಂಚೂರು ಚೆನ್ನಾಗಿ ಇದು ಮಾಡ್ಕೊತಾರೆ. ಆಯಿತು ಹೋಗು, ಹಂಗೆ ಮಾಡು ಮತ್ತೆ, ಇನ್ನೂ ಒಳ್ಳೇದೇ. ಅದ್ರಲ್ಲಿ ಬಂದಿದ್ದ ದುಡ್ಡ ಜೋಡಿಸಿ ದಂಡ ಮಾಡ್ಕೊಬೇಡವ.
ಹ್ಞೂ, ಹೆಂಗಾರೆ ಬಿಗಿಯಾಗಿ ದಾರಿ ತಂದ್ಕೊ, ಇನ್ನೇನು ಮಾಡಿಯೇ? ಅದಕ್ಕೆ ಕಣಮ್ಮ, ಇನ್ನು ಬತ್ತಾ ಬತ್ತಾ ಸೋಂಬೇರಿ ಬಿದ್ದೋದ್ರೆ ಕಷ್ಟ ಅಲ್ವಮ್ಮ. ಆಯ್ತದೇವ, ಅಷ್ಟು ಮಾಡು ನೀನು. ತಿಂಗಳ ತಿಂಗಳ ಅಲ್ದರೆ ಒಂದು 6 ತಿಂಗಳು ಸುಧಾರಿಸ್ಕೊಳ್ಳಿ, ಅದಾದ್ಮೇಲೆ ಕೊಟ್ಟರು ನಡೀತದೆ ಆಯ್ತಾ? ತಿಂಗಳ ತಿಂಗಳ ಇದೇ ಸಾವಿರನೇ ಕೊಡು ಸಾಕು. ಏನು ನೀನು ಒಂದೇ ಸತಿ ಕೊಡು ಅನ್ನಕ್ಕೆ ನಾವು ಎಷ್ಟೆಷ್ಟು ಜನಕ್ಕೆ ಸಹಾಯ ಮಾಡೋಣವ ನಾನು. ಅಂಥದ್ರಲ್ಲಿ ನೀನು ಪಾಪ ಇಷ್ಟು ಸಹಾಯ ಮಾಡಿರೋಳು ಮಾಡಕ್ಕಿಲ್ಲ ಅಂದವ. ಹೋಗು, ನೀನು ತಲೆ ಕೆಡ್ಸ್ಕೊಬೇಡ. ಅಯ್ಯೋ, ನಿಜವಾಗ್ಲೂ ದೇವ್ರಂತೆ ಅವ್ರು ಕಣಮ್ಮ, ನಿಜವಾಗ್ಲೂ ಎಷ್ಟು ಒಳ್ಳೆ ಜನ. ನಿಖಿತಾ ನಿಮ್ಮಂಥವ್ರ ಜೊತೆ ಇರಕ್ಕೆ ಹಿಂಗೆ ಆಡ್ತಾಳಲ್ಲ ನೋಡಿ. ನಮ್ಗೆ ಯಾರಿದ್ದಾರೆ ಹೇಳ್ಮೆ ಕೇಳ್ಮೇನೆ ಇಲ್ಲ. ಯಾರಿದ್ದಾರಮ್ಮ ನಮಗೆ? ಯಾಕಂಗಂದಿಯವ? ಯಾಕೆ ನಿಮ್ಮ ಅವ್ವ ಅಪ್ಪ ಅವರೇಮ್ಮ? ನಂದು ಹಂಗೆ ಮದುವೆ ಮಾಡ್ಕೊಂಡು ನೋಡ್ಕೊಂಡು ಮದುವೆ ಆಗಿದ್ದಲ್ವಮ್ಮ. ಅವರು ಒಂದು ದಿವಸ ತಿರುಗು ನೋಡಿಲ್ಲ ಕಣಮ್ಮ. ಎಲ್ಲರೂ ಸಿಕ್ಕಿದ್ರು ಮಾತಾಡ್ಸೋಕ್ಕೂ ಇಲ್ಲ. ಬ್ಯಾಡವಾಗಿ ಪರ್ಬಲ್ಲಿ ಬರ್ಸ್ಕೊಂಡು ಕೂತಾರ ನನ್ನ ಮೇಲೆ. ನಾನು ಕಂಡ್ರೆ ಆಯ್ಕಿಲ್ಲ ಕಣಮ್ಮ, ಯಾರಿಗೂ ಯಾರಿಗೂ ಆಯ್ಕಿಲ್ಲ. ದಿಕ್ಕೇಟ್ ಪರದೇಸಿ ಹಿಂಗೆ ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ, ಹೋದ್ರೆ ಕೆಲಸ ಬಂದ್ರು ಮನೆ ಇಷ್ಟೇ ಕಣಮ್ಮ. ಆಯ್ತು, ಎಲ್ಲ ಸರಿ ಆಯ್ತದೆ, ಒಂದು ಒಳ್ಳೇದಾಯ್ತದೆ ವಾ. ಈಗ ಅವ್ರನ್ನೂ ದೂರಂಗಿಲ್ಲ ನಿಮ್ಮ ಅವ್ವ ಅಪ್ಪನ. ಇವತ್ತು ಅಚ್ಚುಕಟ್ಟಾಗಿ ಓದ್ಲಿ ಅಂತ ಕಾಲೇಜ್ ಕಳ್ಸಿದ್ರೆ ಅಲ್ಲಿ ಪ್ರೀತಿ ಪ್ರೇಮ ಅನ್ಕೊಂಡು ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊತಾವಲ್ಲ ಅನ್ನೋದು. ಅದು ಎಂತಿರ್ಗಾದ್ರೂ ಎತ್ತ ತಂದೆ ತಾಯಿಗೆ ನೋವು ಇದ್ದೇ ಇರ್ತದೆ. ಅವ್ರನ್ನ ದೂರಂಗಿಲ್ಲ ಮಗ. ಏನೇ ಒಂದು ಒಳ್ಳೇದಾಗ್ಲಿ ಅಂತ ಅವ್ರು ಮಾಡಿರ್ತಾರೆ ಹೊರತು ಕೆಟ್ಟದಾಗ್ಲಿ ಅಂತ ಮಾಡಿರಕ್ಕಿಲ್ಲ. ಏನೋ ಓದಿ ವಿದ್ಯಾಭ್ಯಾಸ ತಗೊಂಡು ಒಂದು ಜೀವನದಲ್ಲಿ ಒಂದು ನ್ಯಾರ ಆಗಲಿ ಅಂತ ಮಾಡಿರ್ತಾರೆ. ಅಂಥದ್ರಲ್ಲಿ ಹಿಂಗೆ ಎಲ್ಲ ಆದಾಗ ಅವ್ರಿಗೆ ಎಷ್ಟು ಬೇಜಾರಾಯ್ಕಿಲ್ಲ ಮಗ. ನಿಜಮ್ಮ, ನಾನೇನು ಮಾಡಿರೋ ಸರಿ ಅಂತ ನಾನು ಸಮಜಾಯಿಸ್ಕೊಳಕಿಲ್ಲಮ್ಮ. ಆದ್ರೂ ಈಗ ನೀವು ಹೆಂಗೆ ಸಂಸಿದ್ರಿ? ಈಗ ಏನೋ ಒಂದು ಅವಕಾಶ ಮಾಡಿಕೊಟ್ರೆ ಅಲ್ವಮ್ಮ, ಮುಂದಕ್ಕಾದ್ರೂ ಅವ್ರಿಗೆ ಒಂದು ದಾರಿ ಆಯ್ತದೆ. ದೊಡ್ಡವ್ರು ಅನ್ಸ್ಕೊಂಡವ್ರು ಹೆಂಗೆ ಆಟ ಹತ್ತಿಸ್ಕೊಂಡು ಹೋದಾಗ ನಾವು ಏನು ಮಾಡಂಗಿದ್ದದು? ಎಲ್ಲ ಸರಿ ಆಯ್ತದೆ. ನಕ್ತಿ ಸಹ ಕ್ವಾಪಕ್ಕಂಗೆ ಆಡ್ಕತ್ತಾರೆ, ಎಲ್ಲ ಸರಿ ಆಯ್ತದೆ. ನೀವೇ ಬದುಕಿ ಬಾಳಿ ತೋರ್ದಾಗ ಅವರೇ ಬತ್ತಾರೆ ವಾ, ನಿನ್ ತಲೆಗೆಡ್ಸ್ಕೊಬೇಡ. ಅದೇನು ಮಾಡು, ದುಡ್ಡು ಇಸ್ಕೊಂಡು ಮಾಡಕ್ಕೆ ಹೇಳು ನಿನ್ನ ಗಂಡನ್ಗೆ. ಕುಡ್ತಾ ಪಡ್ತಾ ಏ, ಇಲ್ಲ ಇಲ್ಲ, ಒಂದು ಕುಡಿಯೋದು, ಒಂದು ಬೀಡಿ ಸೇದೋದು, ಒಂದು ಯಾವ ಹ್ಯಾಬಿಟು ಇಲ್ಲ ಕಣಮ್ಮ. ಅದೊಂಚೂರು ಸೋಂಬೇರಿ ಬುದ್ಧಿ. ಅದು ಮುಂಚೆ ಚೆನ್ನಾಗಿ ಹೋಯ್ತಿದ್ರು, ನಾನೇ ಕೆಲಸ ಮಾಡಿ ತೋರಾಕ್ತೆ. ಆಗಂಗೆ ಇದು ಮಾಡಿದ್ರು. ಆಚೆ ಮುಂಚೆಗೆ ಮಾತ್ರ ಒಂದು ದಿವಸನೂ ಅವ್ರು ತಪ್ಪಿಸ್ಕೊಂಡಂಗೆ ಕೆಲ್ಸಕ್ಕೆ ಹೋಗೋರು, ಸಂಬಳ ನನ್ನ ಕಡೆ ತಂದ್ಕೊಡೋರು, ಹಂಗೆ ಮಾಡ್ಕೊ ಹೋಯ್ತಿದ್ರು. ನಾನೇ ಕೆಲ್ಸಕ್ಕೆ ಹೋದೆ ಒಂದ್ಸತಿ, ಅವ್ರ ಆಫೀಸಲ್ಲಿ ಜಗಳ ಆಗೋಯ್ತು. ಆ ತವಿಂದ ನಾನು ಇನ್ನು ಯಾರ ಕೈ ಕೆಳಗೂ ದುಡಿಯೋಕಿಲ್ಲ, ನಾನು ಮಾಡೋರು ಬಿಸ್ನೆಸ್ ಮಾಡ್ತೀನಿ ಅನ್ಕೊಂಡು ಕೂತ್ಕೊಂಡ್ರು. ಹಂಗೆ ಆಡ್ಕೊಂಡು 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 4-5 ವರ್ಷ ಕಾಲನೇ ಕಳೆದ್ಬಿಟ್ರು ಕಣಮ್ಮ. ಅಯ್ಯೋ ಸಿಕ್ಕಿಲ್ಲವ, ಮನ್ಸ ಬದ್ಲಾಕಿ ಎಷ್ಟೊತ್ತು ಮನ್ಸು ಮಾಡ್ಬೇಕಷ್ಟೇ, ತಲೆಗೆಡ್ಸ್ಕೊಬೇಡ. ಅದೇನು ಇಸ್ಕೊಂಡು ಮಾಡೋಗ್ರಲ್ಲ, ತಲೆಗೆಡ್ಸ್ಕೊಬೇಡ. ಅಷ್ಟು ಮಾಡಿ ಸಹಾಯ ಮಾಡಿ ಅಮ್ಮ, ನಾವು ಜೀವನದಲ್ಲಿ ಮರೆಯಕ್ಕಿಲ್ಲ. ಅಯ್ಯೋ ಹೋಗವ ಹೋಗು, ನನ್ನ ಮೊಮ್ಮಗ್ಳಂಗಲ್ವ ನೀನುವೇ. ಕಿತ ಬತ್ತೀನಿ ಕಣೆ. ಯಾಕವ ಆಲೆ ಹೋಯ್ತೀನಿ ಅಂತ ಇದ್ದಿಲ್ಲಕ್ಕೆ ಕೂತ್ಕೊ, ಸುಮ್ಮನೆ ಹೋಗಿವಂತೆ ಇರು ಸುಮ್ಮನೆ ನೀನು. ಇದು ಮಾಡ್ಬೇಡ ನೀನು. ಇಲ್ಲಕ್ಕ ಸುಮ್ಕಿರು, ಬತ್ತೀನಿ, ಬೇಜಾರು ಮಾಡ್ಕೋಬೇಡ. ನೋಡು, ಅವ್ರಿಗೆ ಇನ್ನೂ ಅಡುಗೆ ಮಾಡಿ ಮಡಗಿಲ್ಲ, ಬೆಳಿಗ್ಗೆ ಒಂದು ತಿಂಡಿ ಮಾಡ್ಕೊಂಡು ಬಂದಿದ್ದು. ಅಕ್ಕ ಬರೀ ಬಾವ, ಇದ್ಬಿಟ್ಟು ನಾಳೆಗೆ ಹೋಗ್ಬೋದಾಗಿತ್ತಲ್ಲ. ಇಲ್ಲಮ್ಮ, ನಾಳೆ ಕೆಲಸ ಅದಲ್ಲ, ರಜಾ ಕೊಡಕ್ಕಿಲ್ಲ ಅವರು. ಇವತ್ತು ಭಾನುವಾರ ರಜೆ ಇತ್ತು, ಅದಕ್ಕೆ ಬಂದೆ. ಆಯ್ತು ಇರವ, ಹೋಗಿವಂತೆ, ತಲೆಗೆಡ್ಸ್ಕೊಬೇಡ. ಆಯ್ತು ಹೋಗಿವೆ, ಸುಮ್ಮನೆ ಊಟ ಮಾಡ್ಕೊಂಡು ಹೊಂಟೋಗುವೆ. ಇಲ್ಲಮ್ಮ, ಊಟ ಗೀಟ ಬೇಡ, ಟೀ ಕಾಫಿ ನಂಗೆ ಕುಡ್ತೀನಿ ಇನ್ನೇನು. ಅಪ್ಪ ಚಿಕನ್ ತರಕ್ ಹೋಯ್ತು, ಸುಮ್ಮನೆ ಊಟ ಮಾಡ್ಕೊಂಡು ಸಾಂಬಾರ್ ಕೊಟ್ಟ ನಿಮ್ಮ ಯಜಮಾನ್ರು ತಗೊಂಡು ಹೋಗುವೆ, ಬೇಕಾದ್ರೆ ಅನ್ನ ಮಾಡ್ಕೊಳ್ಳಿವಂತೆ. ಅವ್ವ ಹೋದ ತಂದ್ಬಿಡ್ತದೆ, ಬಿರ್ನ ಮಾಡ್ತಾಳೆ. ಹೋಗ್ ನಿಖಿತ, ಖಾರ ಗೀರ ಆಡ್ಸ್ಕೋಗವೆ, ಒತ್ಲಂತೆ ಮಾಡಿ ಅಂತ ಕೊಟ್ಟು ಕಳ್ಸು, ಒಂಚೂರ ತಗೊಂಡು ಹೋಗವೆ ನಿನ್ ಗಂಡನ್ಗುವೆ. ಅಯ್ಯೋ ಬೇಡ ಅಮ್ಮ, ಸುಮ್ಕಿರಿ. ಅದೇಕ್ಲ ನಾನು ನಿಮ್ಮ ಅಜ್ಜಿ ಅನ್ಕೋ, ಯಾಕಂಗ ಬೇಜಾರು ಮಾಡ್ಕೊಂಡು? ನಿಖಿತ ಬೇರೆ ನೀನ್ ಬೇರೆ, ನನಗೆ ಹಂಗೆಲ್ಲ ಸಂಕೋಚ ಪಟ್ಕೋಬೇಡ.
ತಕೊಂಡೋಗು, ತಕೊಂಡೋಗವ. ಈಗ ಕೊಡು ಅಚ್ಚುಕಟ್ಟಾಗಿ ಉಂಡ್ಲಂತೆ. ಅಯ್ಯೋ ಮಗ, ನಾನು ಒಂದು ಮಾತು ಹೇಳ್ತೀನಿ, ಬೇಜಾರು ತಿಳ್ಕೊಬೇಡ. ಚಂದಾಗಿ ನೋಡ್ಕವ ನಿನ್ನ ಗಂಡನ್ನುವೆ. ಒಬ್ರಿಗೊಬ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಈಗ ನಿನ್ನ ನೀನು ನಂಬ್ಕೊಂಡು ಅವ್ನು ನಂಬ್ಕೊಂಡು ನೀನು ಬಂದಿದ್ದಿ, ನಿನ್ನ ನಂಬ್ಕೊಂಡು ಅವ್ನು ಬಂದವನೆ. ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಚೆಂದಾಗಿ ಬಾಳಿ ಬದುಕಿ ನಾಲ್ಕು ಚೆನ್ನಾಗಿ ಮೆಚ್ಚಂಗೆ ಬದುಕಿ ತೋರ್ಬೇಕು, ಸರಿಯಾ? ಅಯ್ಯೋ, ನನಗೂ ಅದೇ ಅಮ್ಮ, ಜನಗಳು ನೋಡಿದ್ರು ಆಡ್ಕೊಳ್ದಂಗೆ ಇರಬೇಕು. ನಾವು ಚೆನ್ನಾಗಿ ಬದುಕಿ ಬಾಳಿ ತೋರಿಸ್ಬೇಕು ನಾಲ್ಕು ಚೆನ್ನಾಗಿ ಮುಂದ್ಗಡೆ ಅನ್ನೋದೇ ನಾಟಕ ಚಾಲಕನಮ್ಮ. ಆದ್ರೆ ಅವರೆಲ್ಲ ದಿಲ್ವಲ್ಲಮ್ಮ, ಸೋಂಬೇರಿ ಬುದ್ಧಿ ಕಲ್ತ್ಕೊಂಡಂಗೆ ಆಡ್ತಾರೆ. ಒಂದೊಂದ್ಸತಿ ಸಖತ್ ಬೇಜಾರು ಮಾಡ್ಬಿಡ್ತಾರೆ. ಕೈಲಿ ಕೆಲ್ಸ ಇಲ್ದ ಹೊತ್ಕಂಗೆ ಆಡ್ತಾನೆ, ಕೈಲಿ ಕೆಲಸ ಆದ್ರೆ ಅವನೇ ಸರಿ ಆಯ್ತಾನೆ ವಾ. ಸುಮ್ಮನೀರು, ತಲೆಗೆ ಎಡ್ಸ್ಕೊಳಕ್ ಹೋಗ್ಬೇಡ. ಸರಿ, ಕೂತ್ಕೊಳ್ಳೆ, ಮಾತಾಡ್ತಿರೋ ಅಜ್ಜಿ ಜೊತೆ. ನಾನು ಅಡುಗೆ ರೆಡಿ ಮಾಡ್ತೀನಿ. ಎಷ್ಟು ಜನ ಮಕ್ಕಳು ನೀವು? ಎರಡು ಜನಮ್ಮ, ನಮ್ಮ ಅಣ್ಣ, ನಾನು. ಓ, ನಿಮ್ಮ ಅಣ್ಣನೂ ಇದ್ದಾನವ? ಯಾವ ಊರು ಅಮ್ಮ? ನಾವು ಕೊಳ್ಳೆಗಾಲ. ಓ, ಕೊಳ್ಳೆಗಾಲರವ? ಓ ಸರಿ. ಮತ್ತೆ ಅತ್ಲ ದಿಕ್ತಾಗ ಮಾತಾಡಕ್ಕೆ ಇಲ್ವಲ್ಲ ನೀನು? ನಾನು ಆಗ್ಲಿದ್ದನ್ ಸುಮಾರು ವರ್ಷ ಆಯ್ತು ಅಮ್ಮ, ಮೈಸೂರಲ್ಲೇ ಇದ್ದಿದ್ದು, ಅದಕ್ಕೆ ನಾನು ಹಿಂಗೆ ಮಾತಾಡೋದು. ಓ, ಮಾದೇಶ್ವರಂ ಬೆಟ್ಟ ತಾವು ಕೊಳ್ಳೆಗಾಲ ಅಲ್ಲ? ಹ್ಞೂ ಅಮ್ಮ, ಕೊಳ್ಳೆಗಾಲದವ್ರು ನಾವು. ಎಷ್ಟು ಜನ ಮಕ್ಕಳು? ಇಬ್ರು ಅಮ್ಮ. ಕೊಳ್ಳೆಗಾಲದಲ್ಲಿ ನಮ್ಗೆ ನಂಟ್ರವ್ರಕಲ್ಲ, ನಂಟ್ರಿದಾರ ಅಲ್ಲಿ. ಯಾರು? ಏ, ನಿನ್ಗೆ ಗೊತ್ತೋ ಇಲ್ವೋ, ಕೊಳ್ಳೆಗಾಲದವ್ರು ನಂಟ್ರು ಅಂದ್ರೆ ನಂಟ್ರಲ್ಲವ, ಪರಿಚಯಸ್ಥರು. ಪರಿಚಯಸ್ತ್ರ? ಹ್ಞೂ, ನನ್ನ ಮಗನ ವಯಸ್ಸೇ ಅವನಿಗೂ, ಅವಳು ನನ್ನ ಸೊಸೆ ವಯಸ್ಸೆಯ. ಅವು ಹೆಸ್ರು ಅದೇನು ಅಂದರೆ, ಅವನ ಹೆಸರು ಮಗ, ಅವನ ಹೆಸರು ಅದೇನೋ ಕಾಣಕನ ಒಟ್ಟಿಗೆ, ಅವನ ಹೆಸರು ಮರ್ತೋಗದೆ. ಯಾವ ಒಂದು ಅವನ ಹೆರ್ತಿ ಹೆಸರು ಚೆನ್ನಾಗಿ ಜ್ಞಾಪನ, ಚಿಕ್ಕದೇವಿ ಅಂದ್ಬಿಟ್ಟು. ಗಂಡನ ಹೆಸರು ಅದೇನೋ ಮಾದಪ್ಪನೋ ಏನೋ ಇರಬೇಕು. ಮಾದೇಶ್ಪುರ ಮಕ್ಳವರು. ಅದೇನು ಮಾದೇಶ್ನೋ ಮಾದಪ್ಪನೋ ಏನೋ ಗೊತ್ತಿಲ್ಲ ಕಣವ, ಹಂಗೆ ಅದು ಹೆಸರುವೆ. ಯಾಕವ, ಯಾಕೆ ಹಿಂಗೆ ಸಪ್ಕದೆ? ಅಮ್ಮ, ಏನಿಲ್ಲ. ಯಾಕವ, ಗೊತ್ತವ್ರು? ಹಾಂ ಅಮ್ಮ, ಅವರೇ ನಮ್ಮ ಅಪ್ಪ ಅಮ್ಮ. ನೀನು ಚಿಕ್ಕದೇವಿ ಮಗಳವ? ಹ್ಞೂ ಅಮ್ಮ, ನಾನು ಓದಕ್ಕೆ ಬಂತಾವು ಇಷ್ಟಪಟ್ಕೊಂಡಂಗೆ ಮದುವೆ ಆಗ್ಬಿಟ್ಟೆ. ಆ ತವಿಂದ ನಮ್ಮ ಅಪ್ಪ ಅಮ್ಮ ನನ್ ಕೊಟ್ಟು ಮಾತಾಡ್ತೇನೆ ಇಲ್ಲ. ನಿಮ್ಮ ಅಣ್ಣ ಮದುವೆ ಆಗಿದ್ದಾನ? ಇಲ್ಲಮ್ಮ, ಆಗಿಲ್ಲ, ಅವನಿನ್ನೂ ಆಗಿಲ್ಲ ಒಟ್ಟಿಗೆ. ಅಯ್ಯೋ, ಸಿಕ್ಕಿಲ್ಲ, ಸುಮ್ಮನಿರವ. ಅಯ್ಯೋ, ನೀವು ಒಸಿ ಎಲ್ಲ ಕಣವ. ಇದು ಮರೀಸ, ಅದೇ ನಿಖಿತರ ಅಣ್ಣ ಚಿಕ್ಕದ್ರಲ್ಲಿ ಅದೇ ಹೆಂಗೋ ಆಟ ಆಡ್ತಾ ಆಡ್ತಾ ಇಕ್ಳುಗಳು ಲಾರಿ ಒಳಗೆ ಹಾಕ್ಬಿಟ್ಟು, ಅವನು ಲಾರಿ, ನಿಮ್ಮಪ್ಪ ಲಾರಿ ಲಾರಿ ಓಡ್ಸೋದಲ್ವಾ? ಹ್ಞೂ, ಲಾರಿ ಒಳಗೆ ಹಾಕ್ಬಿಟ್ಟು ತಕೊಂಡು ಹೊಂಟೋಗಿ. ಅಯ್ಯೋ, ಒಸಿ ಅಲ್ಲ ಕಣ್ ಮಗು, ಒಸಿ ಅಲ್ಲ. ನಾವು ಹುಡ್ಕಿ ತಡ್ಕಿ ಇದಾದ್ಮೇಲೆ ಪಾಪ ಅತ್ತಿನ ಕರ್ಕ ಬಂತು ಮಾರನೆಗೆ. ಒಂದು 3-4 ದಿವಸ ಕಣೆ, ಒಂದು ಮಾರನೆಗೆ ಬಂದ್ರು ಒಟ್ಟಿಗೆ. ಹ್ಞೂ, ಈ ವಿಷಯ ಹೇಳ್ತಿತ್ತು ನಮ್ಮಪ್ಪ ಆಗಾಗ. ಮತ್ ಬಿಡು ಮತ್ತೆ, ಹಂಗಾರೆ ಅವ್ರೇ ಕಣ. ನೋಡ್ದವ ಈಗ ಸಂಬಂಧನೇ ಆಗೋಯ್ತು ಅಮ್ಮ. ಅವ್ರಿಗೆ ಗೊತ್ತಿಲ್ಲ ನಾನು ಎಲ್ಲಿರೋದು ಅಂತ ಹೇಳ್ಬೇಡಿ. ಇಲ್ಲ ಕಣ್ ಮಗಳೇ, ನಾನು ಹೇಳಕ್ಕಿಲ್ಲ, ಸುಮ್ಕಿರು. ಹೇಳಕ್ಕಿಲ್ಲ ಕತೆ, ನಿನ್ ತಲೆಗೆಡ್ಸ್ಕೊಬೇಡ, ಸುಮ್ಕಿರು, ಬೇಜಾರು ಮಾಡ್ಕೋಬೇಡ, ನಗ್ ನಗ್ತಾ ಚೆನ್ನಾಗಿರವ. ಹ್ಞೂ ಸರಿ ಅಜ್ಜಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.